ಈಗ ನೋಡ್ತಾ ಇರೋದು ಮುಡುಕ್ತಾರೆ ಜಾತ್ರೆ. ಇಲ್ಲಿ ಒಂದು ಬಿತ್ತನೆ ಹೋರಿ ಇದೆ, ತುಂಬಾ ಒಳ್ಳೆ ಕ್ವಾಲಿಟಿ ಇದು. ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ಈಗ ವಿಡಿಯೋ ಕೊನೆವರೆಗೂ ನೋಡಿ.
ಹಿಡ್ಕೊಂಬರೋಣ.
ಸರ್, ನಿಮ್ಮ ಬಗ್ಗೆ ತಿಳಿಸ್ಕೊಡಿ ಈಗ.
ಹೇಳಿ ಅಣ್ಣ.
ಅಂದರೆ ನಿಮ್ಮ ಹೆಸರು ಮತ್ತೆ ನಿಮ್ಮ ಊರು ಎಲ್ಲ ಹೇಳಿ.
ನಮ್ಮ ಹೆಸರು ಮುನ್ರಾಜ್ ಅಂದ್ಬಿಟ್ಟು, ಕನಕಪುರ ರಾಮನಗರ ಮಧ್ಯ ಗಾಣಾಳು.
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 ಸರ್, ನಿಮ್ಮದು ಓರಿ ಏನು ವಯಸ್ಸಾಗೈತೆ ಇದು?
ಇದಕ್ಕೊಂದು 4 ವರ್ಷ 5 ವರ್ಷ ಆಗೈತೆ.
ಅಲ್ಲ, ಅಲ್ಲೇನಾಗಿದೆ?
ಕಡೆ ಆಗಿದೆ ಇವಾಗ.
ಈ ಕಡೆ ಅಲ್ಲ.
ಹೌದು.
ಸರ್, ಇದು ಎಷ್ಟು ವರ್ಷದಿಂದ ನಿಮ್ಮಲ್ಲೇ ಇದೆ?
ನಮ್ಮ 1.5 ವರ್ಷದಿಂದ ಐತೆ.
1.5 ವರ್ಷದಿಂದ. ಅಂದರೆ ನೀವು ತಂದಿರೋದು?
ಹೌದು.
ಸರ್, ಈಗ ಇದನ್ನು ಯಾವ ಕಡೆಯಿಂದ ತಂದ್ರಿ ಇದು?
ರೇವಣ್ಣ, ರಾಮನಗರ ಅನ್ಯಪುರ ರೇವಣ್ಣ ಹೌದು.
ಅಂಜನಾಪುರ ರೇವಣ್ಣ ಅವ್ರ ಹತ್ರ ತಂದದ್ದು. ಸರ್, ಏನು ಬೆಲೆ ಆಯ್ತು ನಿಮಗೆ ಇದು ಓರಿ?
ನನಗೆ 1.5 ಆಗಿದೆ.
1.5 ಲಕ್ಷ. ಅಂದರೆ ಕರು ಎಲ್ಲ ಚೆನ್ನಾಗಿ ಬಿದ್ದಿದ್ದಾವೆ ಇದಕ್ಕೆ?
ಹಾಂ, ಚೆನ್ನಾಗಿ ಬಿದ್ದಿದೆ.
ಅಂದರೆ ನಿಮ್ಮ ಹತ್ರ ಬಂದಮೇಲೆ ಎಷ್ಟು ಹಸು ಕಟ್ಸಿದ್ರಿ ಈಗ?
ನನ್ನ ಹತ್ರ ಬಂದಮೇಲೆ ಒಂದು 200 ವರ್ಷ ಕಟ್ಟಿಸ್ತೀನಿ.
200 ಹಸು.
ಹೌದು.
ಅಂದರೆ ಅವ್ರ ಹತ್ರ ಮೊದಲೇ ಕಟ್ಟಿದ್ದು?
ಹಾಂ, ಅವ್ರ ಹತ್ರ ಮೊದಲೇ ಇತ್ತು.
ಅವ್ರ ಹತ್ರ ಮೊದಲೇ ಏನು ಕಟ್ಟಿದ್ದು?
ಹ್ಞೂ, ಮೊದಲೇ ಕಟ್ಟಿದ್ದು.
ಇದಕ್ಕೇನಾದ್ರು ಹೆಸರು ಇಟ್ಟಿದ್ರಣ್ಣ?
KD number 1.
KD number 1. ತುಂಬ ಒಳ್ಳೆ ಕ್ವಾಲಿಟಿಲಿ ಐತೆ.
ಹೌದು.
ಅಂದರೆ ಯಾವ ಊರಿಗೆ ಹುಟ್ಟದೈತೆ ಏನಾದ್ರು ಗೊತ್ತಾ?
ಎಂಟಪ್ಪ ದಾಸರಳ್ಳಿ ಎಂಟಪ್ಪಡ್ದು ಅದು ಇತ್ತು ಒಂದು ಹಳೇದು.
ಹಳೆಯ ಓರಿ, ಅದ್ರ ಮಗ ಇದು.
ಹಾಂ, ಅದ್ರ ಮಗ. ಹೌದು.
ಅಂದರೆ ಒಳ್ಳೆ ಬ್ಲಡ್ ಲೈನ್ ಇರುವಂಥದ್ದು.
ಹೌದು.
ಸರ್, ಇದು ಓರಿ, ಇದಕ್ಕೆ ಏನೇನೆಲ್ಲ ಮೇವು ಕೊಟ್ಟು ನೋಡ್ತೀರಾ?
ಮಾಮೂಲಿ ಚಕ್ಕೆ ಬಸ, ರವೆ ಬಸ, ಹುಳ್ಳಿ,
ಮತ್ತೆ ಈ ಮೇವಲ್ಲೆಲ್ಲ ಒಣಮೇವೆ?
ಒಣಮೇವು,
ನಮ್ಮ ಮೊಟ್ಟೆ ಏನಾರು ಕೊಡ್ತೀರಾ?
ಹಾಂ, ಮೊಟ್ಟೆ, ಹಾಲು, ಆಮೇಲೆ ಕೊಬ್ಬರಿ, ಬೆಲ್ಲ.
ಇದೆಲ್ಲ ಕೊಡ್ತೀರಾ? ಕೊಬ್ಬರಿ ಬೆಲ್ಲ.
ಹಾಂ,
ಅಂದರೆ ಓರಿಗೆ, ಕ್ರಾಸಿಂಗ್ ಓರಿಗೆ ಇದೆಲ್ಲ ಕೊಡಬೇಕು.
ಹೌದು.
ಏನು ಚಾರ್ಜ್ ಮಾಡಿದಿರಣ್ಣ ನೀವು?
500 ರೂಪಾಯಿ.
500 ರೂಪಾಯಿ.
ಹಾಂ,
ಅಂದರೆ ಇದು ಒಂದೇ ಓರಿನಾ ಅಥವಾ ಇನ್ನೂ ಓರಿ ಇದಾವೆ?
ಇದು ಒಂದೇ ವರಿ.
ಒಂದೇ ಓರಿ.
ಹ್ಞೂ.
ಹಸುಗಳೆಲ್ಲ ಬರ್ತಾವಣ್ಣ?
ಹಾಂ, ಬರ್ತಾವಣ್ಣ.
ಚೆನ್ನಾಗಿ ಬರ್ತವೆ.
ಹಾಂ, ಬರ್ತಾವೆ.
ಅಂದರೆ ನಿಮ್ಮ ಸೈಡ್ ಓರಿಗಳು ಜಾಸ್ತಿ, ಯಾರು ಹಸು ಬರ್ತವೆ.
ಹೌದು, ಬರ್ತವಣ್ಣ. ಹ್ಞೂ, ಓರಿ ಎಲ್ಲಿ ಚೆನ್ನಾಗಿರ್ತೈತೆ ಅಲ್ಲಿ ಬರ್ತವೆ.
ಚೆನ್ನಾಗಿರೋ ಓರಿ ಆಗಿರೋದ್ರಿಂದ ಬರುತ್ತೆ.
ಹೌದು.
ನೀವು ಹಸು ಏನಾದ್ರು ಸಾಕಿದ್ದೀರಣ್ಣ?
ಹಸು ಐತೆ.
ಹಸುಗಳಿದಾವೆ.
ಹಾಂ, ನಾಟಿ ಹಸು ಐತೆ, ಕಟ್ಸ ಐತೆ, ಸೀಮೆ ಹಸುಗಳು ಮಾಮೂಲಿ ಅವೆ.
ಸೊ ಇದೇ ಓರಿ ಯೂಸ್ ಮಾಡೋದು.
ಹಾಂ, ಇದೆ ಅವರು.
ಅಂದರೆ ಈಗ ಹಸುಗಳೆಲ್ಲ ಕಮ್ಮಿ ಆಗ್ಬಿಟ್ಟವೆ. ಕರುಗಳ ಬೆಲೆ ನೀವು ಕೇಳಿರ್ಬೋದು, ಅಂದರೆ ಎಲ್ಲ 3 ಲಕ್ಷ 4 ಲಕ್ಷ ಈ ಥರ. ಸೊ ಅದೆಲ್ಲ ಈಗ ಕಡಿಮೆ ರೇಟಿಗೆ ಬರ್ಬೇಕಂದ್ರೆ, ಅಭಿವೃದ್ಧಿ ಆಗ್ಬೇಕಂದ್ರೆ ಯಾವ್ಯಾವ್ದು ಸಾಕಬೇಕು? ಅಂದರೆ ಹಸು ಸಾಕ್ಬೇಕಾ ಅಥವಾ ಕರುಗಳು ಸಾಕ್ಬೇಕಾ?
ಹಸುಗಳು ಸಾಕಬೇಕು, ಆಮೇಲೆ ಕರು ಸೃಷ್ಟಿ ಮಾಡಬೇಕು, ಆಮೇಲೆ ಸಾಕಬೇಕು.
ಅಂದರೆ ಹಸು ಸಾಕಿದ್ರೆ ಕರುಗಳು ಹುಡ್ತವೆ, ಅವಾಗ ರೇಟ್ ಕಡಿಮೆ ಆಗುತ್ತೆ.
ಹಾಂ ಹಾಂ, ಹೌದು ಹೌದು
ಸೊ ಈಗೆಲ್ಲ ಕರುಗಳು ನೀವೇ ಕೇಳಿರ್ತೀರ, 5 ಲಕ್ಷ 8 ಲಕ್ಷ ರೇಟ್ ಡಿಮ್ಯಾಂಡ್ ಜಾಸ್ತಿ ಆಗ್ಬಿಟ್ಟೈತೆ.
ಹೌದು ಹೌದೌದು ಹೌದು.
ಸೊ ಹಂಗಾಗಿ ಎಲ್ಲರೂ ಒಂದೊಂದು ಹಸು ಸಾಕಿ ಕರು ಹಾಕ್ಸಿದ್ರೆ ಒಂದು ಸ್ವಲ್ಪ ಕಮ್ಮಿ ರೇಟ್ ಆಗುತ್ತೆ.
ಹಾಂ, ಹಸುಗಳು ಸಾಕಿ ಕರುಗಳು ಹಾಕ್ತಾರೆ ಒಂದು ಕರು ಮಾಮೂಲಿ.
ಅಣ್ಣ, ನೀವು ಮುಡುಕ್ತಾರ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾನು ಮಾಮೂಲಿ ಬಂದರೆ ಈ ವರ್ಷನೇ ಫಸ್ಟ್ ಹೋರಿ ಹಾಕೊಂಬಂದಿರೋದು.
ಈ ವರ್ಷ ಹೋರಿ ಹಾಕಿದ್ದೀರಾ?
ಹಾಂ, ಹೌದೌದು.
ಅಂದರೆ ಇಲ್ಲಿ ಕಾಂಪಿಟೇಷನ್ ಇದೆಯಾ ಅದಕ್ಕೆ?
ಹಾಂ, ಆಯ್ತಂತ.
ಹೋರಿಗಿದೆ.
ಹಾಂ, ಆಯ್ತಂತ.
ಸೊ ಈ ಜಾತ್ರೆ ಬಿಟ್ಟು ಇನ್ಯಾವ ಜಾತ್ರೆಗೆ ಹೋಗ್ತೀರಾ?
ಮೊನ್ನೆ ಐನಗುಡಿ ಆಯಿತು.
ಐನಗುಡಿಲಿ ಫಸ್ಟ್ ಪ್ಲೇಸ್ ಆಯ್ತು.
ಹಾಂ, ಫಸ್ಟ್ ಪ್ರೈಜ್ ಆಯಿತು. ಹಾಂ, ಹೌದು.
ಸೊ ಅದು ಬಿಟ್ಟರೆ ಇನ್ಯಾವ ಜಾತ್ರೆ ಹೋಗ್ತೀರಾ?
ನೆಕ್ಸ್ಟ್ ಯಾವ ಬರ್ತೈತೆ ಹೋಗ್ತೀನಿ.
ಅಂದರೆ ಬೇಬಿ ಹತ್ಕೆಲ್ಲ ಹೋಗ್ತೀರಾ?
ಹಾಂ, ಬೇಬಿ ಎಲ್ಲ ಅವ ಬೇಬಿಗೆ ಹಾಕ್ತೀನಿ.
ಬೇಬಿಲಿ ತುಂಬ ಚೆನ್ನಾಗಿ ನಡೆಸ್ತಾರೆ, ಬೇಬಿಗೆ ಹಾಕ್ತೀರಾ?
ಹಾಂ ಹಾಂ.
ಸರ್, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
9986137646.
ಸ್ನೇಹಿತರೆ, ಒಳ್ಳೆ ಓರಿ ಇದು. ದಾಸರಳ್ಳಿ ವೆಂಕಟಪ್ಪ ಅವರು ಹಳೆ ಓರಿ ಬ್ಲಡ್ ಲೈನ್ ಇದು. ನೋಡ್ಬೋದು ರೇಖೆ ಎಲ್ಲ ಹೆಂಗಿದೆ ಅಂತ. ಸೇಮ್ ಡಾಲಿ ಓರಿಗೆ ಹೆಂಗೈತೋ ರೇಖೆ ಅದೇ ಥರ ಐತೆ. ಅಣ್ಣ, ಇದು ಡಾಲಿ ಓರಿ ಎಲ್ಲ ಒಂದೇ ಬ್ಲಡ್ ಲೈನ್ ಅಲ್ಲ?
ಡಾಲಿ ಮುಂದೆ, ಇದು ಹಿಂದೆ.
ಅಂದ್ರೆ ಅದು ಮೊದಲು, ಇದು ಅದಾದ್ಮೇಲೆ ನೆಕ್ಸ್ಟ್.
ಹಾಂ, ಒಂದೇ ಊರಿಗೆ ಹುಟ್ಟಿದ್ದು.
ಅಂದ್ರೆ ಅಣ್ಣ ತಮ್ಮ ಥರ ಅಲ್ಲ, ಸೇಮ್ ರೇಖೆ ಎಲ್ಲ ನೋಡ್ಬೋದು, ಹೆಚ್ಚು ಕಡಿಮೆ ಸೇಮ್ ಬರುತ್ತೆ.
ಹೌದೌದು.